Hi, hello, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ದೃತಿ ಬರ್ಡೇ, ಹಾಗಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಟಿಕ್ಕಿ ವಿಲೇಜ್ ಪ್ಲ್ಯಾನ್ ಮಾಡ್ದೋ ಹೋಗೋಣ ಅಂತೇಳಿ. ಇವಾಗ may be five five thirty ಆಗಿರ್ಬೋದು. ಆವಾಗ ಹೊರಟೋ ನಾವು ಮನೆಯಿಂದ. ಆ್ಯಂಡ್ ಅನು ಕೂಡ ಬಂದಿದ್ಲು. ಅನು, ನಾನು, ಪ್ರಕಾಶ್, ಜಾನು, ಧೃತಿ ಎಲ್ಲರೂ ಕೂಡ ಹೋದೋ. ಆ್ಯಕ್ಚುಲಿ ಯಾವ್ದಾದ್ರು ಬರ್ಡೇ ಅಥವಾ ಸೆಲೆಬ್ರೇಷನ್ ಅಂದರೆ ನಮಗೆ ಟಿಕ್ಕಿ ವಿಲೇಜು ತುಂಬ ಚೆನ್ನಾಗಿ ಸೂಟ್ ಆಗಿಬಿಟ್ಟಿದೆ. ಬೇರೆ ಎಲ್ಲಾದರೂ ಹೋಗೋಣ ಅಂದರೆ ಏನೋ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಸುಮಾರು ಇದಕ್ಕೆ ಮುಂಚೆ ಬೇರೆ ಕಡೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದೀವಿ. ಏನೋ ಪ್ರಕಾಶ್ಗೆ ಅಷ್ಟು ಕಂಫರ್ಟಬಲ್ ಅನಿಸೋದೇ ಇಲ್ಲ ಅಂತಾರೆ. ಆಮೇಲೆ ಫುಡ್ಗಳು ಕೂಡ ಅಷ್ಟೇ, ಫುಡ್ ಸರಿ ಇದ್ದರೆ ಅಮೌಂಟು ಪ್ರೈಸಸ್ ಜಾಸ್ತಿ ಇರುತ್ತೆ ಅಂತಾರೆ. ಆಮೇಲೆ ಅಲ್ಲಿಂದು ವಾತಾವರಣ ಎಲ್ಲ ಅಷ್ಟು ಇಷ್ಟ ಆಗಲ್ಲ ಅಂತೆಲ್ಲ ಅಂತಿರ್ತಾರೆ. ಬಟ್ ಟಿಕ್ಕಿ ವಿಲೇಜ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫುಡ್ ವೈಸ್ ಆಗಿರ್ಬೋದು, ಅಲ್ಲಿ ಇರೋರಾಗಿರ್ಬೋದು, ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ.
Happy birthday to you. Happy birthday to you. Happy birthday to dear Dhriti. Happy birthday to you.
ನಮಗಂತೂ ತುಂಬಾ ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ನನ್ನ Dhriti birthday and Prakash birthday ಎಲ್ಲನೂ ಇಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಬೇರೆ ಬೇರೆ ಏನೋ ಪ್ಲ್ಯಾನ್ಸ್ ಇತ್ತು. ಫೈನಲ್ ಆಗಿ ನಮ್ಮ ಪ್ಲ್ಯಾನ್ ಯಾವುದು ವರ್ಕೌಟ್ ಆಗಲ್ಲ, ಅದು ನಾರ್ಮಲ್ ಇದ್ದಿದ್ದೇ ಅಲ್ವಾ. <laughs> ಅಂದರೆ ನಾವು ಪ್ಲ್ಯಾನ್ ಮಾಡೋದೇ ಒಂದು, ಅದಾಗೋದೇ ಇನ್ನೊಂದಲ್ವಾ. ಹಾಗಾಗಿ ಪ್ಲ್ಯಾನ್ ಬೇರೆ ಥರನೇ ಇತ್ತು. ಫೈನಲ್ ಪ್ಲ್ಯಾನು ಇಲ್ಲಿ ಹೋಗೋಣ ಅಂತೇಳಿ ಹೋದೋ. ತುಂಬಾ ಎಂಜಾಯ್ ಮಾಡ್ದೋ. ಆ್ಯಂಡ್ ಧೃತಿ, ಜಾನು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರು. ಒಂದಷ್ಟು ಫೋಟೋ ಶೂಟ್ಸ್ಗಳನ್ನೆಲ್ಲ ಮಾಡ್ದೋ. ಅದಾದಮೇಲೆ ಕೇಕೆಲ್ಲ ಕಟ್ ಮಾಡಿ ಆನ್ the ವೇನೇ ಕೇಕ್ನ ತೊಗೊಂಡು ಬಂದಿದ್ದು. ತೊಗೊಂಬಂದು ಆ್ಯಂಡ್ ಅವರಪ್ಪ ಆ್ಯಂಡ್ ಧೃತಿ ಕೂಡ ಅಷ್ಟೇ ಅಷ್ಟೇ ಎಂಜಾಯ್ ಮಾಡ್ತಾರೆ ಪ್ರತಿ ಪ್ಲೇಸಲ್ಲೂ, ಪ್ರತಿ ಇದರಲ್ಲೂ. ನಮ್ಮ ಮನೇಲಿ ಸ್ವಲ್ಪ ಎಲ್ಲರೂ ಹಂಗೇನೆ, ಅಂದರೆ ಕಟ್ಟುಪಾಡುಗಳನ್ನ ಇಟ್ಕೊಂಡೆಲ್ಲ ನಾವು ಜೀವನ ಮಾಡಲ್ಲ. ನಾರ್ಮಲಿ ಎಲ್ಲಾದರೂ ಹೋಗಿದ್ದ ಕಡೆ ಯಾವ ಥರ ಇರಬೇಕು ಆ್ಯಂಡ್ ಎಷ್ಟೆಲ್ಲ ಎಂಜಾಯ್ ಮಾಡಬೇಕು ಅಷ್ಟು ಕಂಪ್ಲೀಟಾಗಿ ಎಂಜಾಯ್ ಮಾಡ್ತೀವಿ. ಯಾಕಂದರೆ ಇರೋದು ಒಂದು ಲೈಫ್ ಅಲ್ವಾ. ಹಾಗಾಗಿ ಇರೋ ಒಂದು ಲೈಫಲ್ಲಿ ನಾವು ಸಾವಿರ ಪ್ರಾಬ್ಲಮ್ಸ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಎಲ್ರಿಗೂ ಅವ್ರವ್ರದ್ದೇ ಆದಂಥ ಪ್ರಾಬ್ಲಮ್ಸ್ಗಳಿದ್ದೇ ಇರುತ್ತೆ. ಯಾರಿಗೆ ಸಮಸ್ಯೆಗಳಿಲ್ಲ? ಆ ಸಮಸ್ಯೆಗಳನ್ನ ಎಲ್ಲನೂ ಮರೆತು ನಾವು ಜೀವನ ನಡೆಸಬೇಕಾಗುತ್ತೆ. ಆವಾಗಲೇ ಒಂದು ಸಾರ್ಥಕತೆ ಸಿಗೋದು ಆ್ಯಂಡ್ ಒಂದು ಒಳ್ಳೆಯದಾಗೋದು. ಕೊರಗ್ತಾನೆ ಇದ್ದರೆ ಏನೋ ಒಂದು ಆಗುತ್ತೆ ಅಥವಾ ಹಿಂಗಾಯ್ತು ಹಿಂಗಾಯ್ತು ಅಂದರೆ ಯಾವುದು ಬರಲ್ಲ ಅಲ್ವಾ. ಮೂವ್ ಆನ್ ಆಗ್ತಾನೆ ಇರಬೇಕು, ಏನೇ ಆದರೂ ಏನೇ ಹೋದರೂ ಕೂಡ. ಹಾಗೆ ನಮ್ಮ ಮನೇಲಿ ಕೂಡ ಹಂಗೆ ಸ್ವಲ್ಪ ನಾನು ತುಂಬಾ ಫಾರ್ವರ್ಡ್ ಜಾಸ್ತಿ ಈ ಥರ ವಿಷಯದಲ್ಲಿ. ಹಾಗಾಗಿ ಪ್ರಕಾಶ್ ಕೂಡ ಅದೇ ಥರ. ಹಾಗೆ ಧೃತಿಗೆ ಪ್ರಕಾಶು ಅವರ ಹೆಸರು ಮತ್ತು ಧೃತಿ ಹೆಸ್ರನ್ನ ಕಸ್ಟಮೈಸ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಅವಳು ಯಾವಾಗಲೂ ಕೇಳ್ತಿದ್ಲು. ಆ್ಯಂಡ್ ಉಂಗುರ ಬೇಕು ಅಂತ ಹೇಳ್ತಿದ್ಲು. ನಾನು ಕೂಡ ಉಂಗುರನ ಪ್ರೆಸೆಂಟ್ ಮಾಡಿದೆ ಅವಳಿಗೆ. ತುಂಬಾ ಚೆನ್ನಾಗಿತ್ತು, ಅವಳಿಗೆ ಇಷ್ಟ ಆಯಿತು ಆ ಉಂಗುರ. ಸ್ವಲ್ಪ ಟೈಟ್ ಅಂತ ಅಂತಿದ್ಲು.
We are in so same boat, yeah.
okay, ಯಾಕೆಂದರೆ ಅವಳೇನು ಡೈಲಿ ಯೂಸ್ಗೆ ಹಾಕೋಕ್ಕಾಗಲ್ಲ ಅಲ್ವಾ, ಸ್ಕೂಲಲ್ಲಿ ಬೈತಾರೆ, ಹಾಗಾಗಿ ಓಕೆ ಅನ್ನಿಸ್ತು.
ಪಾಪ.
ಇಲ್ಲಿ ನೋಡಿಯಾ?
ಬಂದು ಕುತ್ಕೊಳ್ಳಿ ಅಕ್ಕ, ಲೇಟ್ ಆಗಿ ಬರೋ ತನಕ ನೀವು ಕುತ್ಕೊಳ್ಳಿ.
ಏ, it's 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 not a fun, come on. ಇದು ಏ ಲೇಟ್ ಆಗ್ತಲ್ಲ ಅಂತ ಹೇಳು. ಎಲ್ಲೋದ್ರು ಅದು.
ಆ್ಯಂಡ್ ಅನು ನಾನು ಕೂಡ ಒಂದಷ್ಟು ಫೋಟೋಶೂಟ್ಗಳನ್ನ ಮಾಡಿಕೊಂಡು ಅನು ಬಂದಿದ್ದು ತುಂಬ ಖುಷಿ ಆಯಿತು. ಅವಳು ಪ್ರತಿ ಸಲ ಕೂಡ ಅಷ್ಟೇ, ಅಂದರೆ ಯಾವುದೇ ಫಂಕ್ಷನಿಗೆ ಕರೆದ್ರು, ಜಾತ್ರೆಗೆಲ್ಲ ಇನ್ವೈಟ್ ಮಾಡಿದ್ದೆ. ಪಾಪ ಎಷ್ಟೇ ದೂರ ಇರೋದು ಆ್ಯಕ್ಚುಲಿ ಅವಳು, ಆದರೂ ಕೂಡ ನಾನು ಕರೆದಿದ್ದಕ್ಕೆ ಒಂದು ಬೆಲೆ ಕೊಟ್ಟು ಬರ್ತಾಳೆ ಪ್ರತಿ ಸಲವೂ. ತುಂಬ ಎಂಜಾಯ್ ಮಾಡ್ತಾಳೆ. ನನಗೆ ಅವಳು ಬರೋದು ತುಂಬಾ ಖುಷಿ ಆಗುತ್ತೆ. ತುಂಬಾ ಎಂಜಾಯ್ ಮಾಡ್ದೋ, ಒಂದಷ್ಟು ಮಾತುಕತೆ ಆಡ್ದೋ, ಒಂದಷ್ಟು ಅದು ಇದು ಏನೇನೋ ವಿಷಯಗಳಿತ್ತು, ಅದನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ಲು. ಹಂಗೆ ಹಿಂಗೆ ಅಂದ್ಕೊಂಡು ನಾನು ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡ್ದೋ. ಎಲ್ಲನೂ ಮುಗಿಸಿ ಫುಡ್ಡೆಲ್ಲ ಎಂಜಾಯ್ ಮಾಡಿ ಒಂದಷ್ಟು ಫೋಟೋಶೂಟ್ಗಳನ್ನ ಮಾಡಿಕೊಂಡು ಧೃತಿ ಆ್ಯಂಡ್ ಅನು ಕೂಡ ಹಿಂಗೆ ತೆಗಿ ಹಂಗೆ ಫೋಟೋಶೂಟ್ ಮಾಡೋಣ ಅಂತ ಅವಳು ಕೂಡ ಹೇಳ್ಕೊಡ್ತಾಯಿದ್ಲು. ಎಲ್ಲ ಮುಗಿಸಿ ಫೈನಲಾಗಿ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. Eight thirty nine o'clock ಆಗಿತ್ತು. ಅನು ಕೂಡ ಹಂಗೆ ಮೆಟ್ರೋಗೆ ಡ್ರಾಪ್ ಮಾಡಬೇಕಾಗಿತ್ತು. ಸರಿ ಅಂತೇಳಿ ಅವಳನ್ನು ಕೂಡ ಡ್ರಾಪ್ ಮಾಡಿ ಎಲ್ಲ ಮುಗಿಸಿ, ಇದು ಬಿಫೋರ್ ವಿಡಿಯೋ, ನಾನು ಅದನ್ನು ಮಧ್ಯೆ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು. ಅನು ಹೇಳ್ತಿದ್ಲು ಡೇ ಬರಬೇಕು, ತುಂಬಾ ಚೆನ್ನಾಗಿದೆ ಅಲ್ವಾ ಫೋಟೋಶೂಟ್ಗೆಲ್ಲ ಅಂತ. ನೆಕ್ಸ್ಟ್ ಟೈಮ್ ಡೇ ಪ್ಲ್ಯಾನ್ ಮಾಡ್ತೀವಿ ಯಾವಾಗಾದರೂ. ಅವಳಿಗಂತೂ ತುಂಬ ಇಷ್ಟ ಆಯಿತು, ಅಕ್ಕ ಯಾವಾಗಾದರೂ ಬರೋಣ ಅಂತ ಹೇಳ್ತಾ ಇದ್ಲು. ಇಬ್ಬರೇ ಬಂದು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ಲು. ಖಂಡಿತ ಒಂದಿನ ಡೇ ಪ್ಲ್ಯಾನ್ ಮಾಡಿಕೊಂಡು ಒಂದಷ್ಟು ಫೋಟೋಶೂಟ್ಗಳನ್ನ ಮಾಡಿಕೊಂಡು ಬರ್ತೀವಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ one once again happy birthday birthday Dhruti. Thank you so much ಎಲ್ರಿಗೂ. ನನ್ನ ವಿಡಿಯೋನ ನೋಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದಷ್ಟು ವೆರೈಟಿ ವೆರೈಟಿ ವಿಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಾಯ್.